Hi guys, welcome back to our YouTube channel. ಇವತ್ತಿನ ವಿಡಿಯೋ ಬಂದ್ಬಿಟ್ಟು ನಾವು ಇಸ್ಕಾನ್ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ನಮ್ಮ ಹಸ್ಬೆಂಡ್ ಬರ್ತಾ ಇಲ್ಲ, ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ. ನಾನು, ನಮ್ಮ ಅಕ್ಕ, ನನ್ನ ಸಿಸ್ಟರ್ ಹೋಗ್ತಾ ಇದ್ದೀವಿ. ಇವತ್ತಿನ ಬ್ಲಾಗ್ ಬಂದ್ಬಿಟ್ಟು ಅದೇ. ಬನ್ನಿ ಹೇಗಿರುತ್ತೆ ನೋಡೋಣ. ಬಾಯ್ ಬಾಯ್
ಅಯ್ಯೋ.
ಬಾಯ್ ಬಾಯ್. ಹಾಯ್ చెప్పు. ಹಾಯ್ ಬಾಲ್ಲೆ చెప్పు నువ్వు ఇడ తింటున్నా మగా కిచుడి. బాయ్ బాయ్. వద్దు. బాయ్ చతీక్, బాయ్. ಮೆಟ್ರೋ ಇಂದ ಇಳಿದು ಇವಾಗ ನಾವು ದೇವಸ್ಥಾನ ಕಡೆ ಹೋಗ್ತಾ ಇದೀವಿ ನಡ್ಕೊಂಡು. ಸಾತ್ವಿಕ್ ಬಾಯ್. ಎಲ್ಲ ಇತ್ತು, ತಗೊಳಕ್ ಕಾಸಿಲ್ಲ. ನಮ್ಮ ಹಸ್ಬೆಂಡ್ ಕಾಸೇ ಕೊಟ್ಟಿಲ್ಲ. ಚೆನ್ನಾಗ ಸುಮ್ನೆ ಕಳ್ಸೋರ್ ದೇವಸ್ಥಾನ ಹೋಗಿ ನೋಡ್ಕೊಂಬನ್ರಿ ಅಂತ. ನಮ್ಮ ಹಸ್ಬೆಂಡ್ ಬಂದಿದ್ದಾರೆ, ಇವಾಗ ತಾನೇ ಬಂದ್ರು.
ಸತಿ ಸತಿ.
ಸಾತ್ವಿಕ್ ಆಟ ಆಡ್ತಾ ಇದ್ದಾನೆ. ಆಯ್ చెప్పు. Hi plain kiss. Dharmasthala.
ಬೇಡ, ಪೋಯ ಪೋಯ ಅದೇ ಪೋ ಪಾರು ಪಾರು ಎತ್ಕೊರ ಪೋ ಪಾರು.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ, ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
Sudden ಆಗಿ ಧರ್ಮಸ್ಥಳ ಪ್ಲಾನ್ ಆಯ್ತು. ಕುತ್ಕೊಂಡು ಪ್ರಾಣಿ ರೋಲು ಫ್ರೆಂಚ್ ಫ್ರೈಸ್ ತಿಂತಾ ಇದ್ವಿ. ತಿಂದ್ಬಿಟ್ಟು ಮೆಜೆಸ್ಟಿಕ್ ಹೋಗೋದು.
ಇದು ಟಾನಿಕ್ ರೋಲ್ ಅಂತ,
ಅರ್ಧ ಅಲ್ಲೈತೆ, ಅರ್ಧ ಇಲ್ಲೈತೆ ಅಂತ.
ಅದು ಅಲ್ಲಿದೆ. ಸೊ ಈ ಕಡೆ ಫೇಮಸ್ ಇದು ಟಾನಿಕ್ ರೋಲು. ಸ್ಟಫ್ ಮಾತ್ರ ಸಕ್ಕತ್ತಾಗಿ ಕೊಡ್ತಾರೆ.
ಆಮೇಲೆ ನೀ
ಫ್ರೆಂಡ್ಸ್, ಸಡನ್ನಾಗಿ ಪ್ಲ್ಯಾನ್ ಆಯಿತು ಟ್ರಿಪ್ಪು. ಸೊ ಎಲ್ಲ ಲಗೇಜ್ ಪ್ಯಾಕ್ ಮಾಡ್ಕೊಂಡು ಮೆಟ್ರೋಗೆ ಹೋಗ್ತಾ ಇದ್ದೀರಿ. ಇಲ್ಲಿಂದ ಹೋಗ್ಬಿಟ್ಟು ಮೆಜೆಸ್ಟಿಕ್ ಹತ್ರ ಹೋಗೋದು.
ರಾಕೇಶ್ ಬ್ರೋ ಸ್ವಲ್ಪ ಲೇಟ್ ಮಾಡ್ಬಿಟ್ರು ಬರೋದು, ಸೊ ಅದಕ್ಕಿಂತ ಅದಕ್ಕೋಸ್ಕರ ಲೇಟ್ ಆಗೋಯ್ತು. ರಾರೇಡ ಚತ ಏಮ್ ಕಾವಲ್ಲ ಅದು ಕಾವಲ್ಲ ಓದು ಹೋದ್ರ ಹೋದ್ರ ಬಸ್ಸಿಗೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಾನೆ ಇದ್ದೀರಿ. ಧರ್ಮಸ್ಥಳ ಬಸ್ ಅಂತ ಇನ್ನೂ ಸಿಕ್ಕಿಲ್ಲ. ಚಿನ್ನೆ ಸಿಕ್ತಾ ಬಸ್ಸು? ಇನ್ನು ಓಡಾಡ್ತಾನೆ ಇದೀವಿ ಫ್ರೆಂಡ್ಸ್, ಆ ಕಡೆ ಈ ಕಡೆ ಅಂದ್ಬಿಟ್ಟು ಒಂದು ನಾಲ್ಕು ಕಡೆ ಓಡಾಡ್ಬಿಟ್ರೆ ಅವಾಗಿಂದ. ಇವಾಗ ಬಾಟ್ಲಿ ಇಸ್ಕೊಂಬಂದೆ, ಓಪನ್ ಮಾಡೋಕೆ ಕ್ಯಾಪ್ ಬಿಸಾಕ್ಬಿಟ್ಟಿದ್ದಾಳೆ, ಕ್ಯಾಪ್ ಸಿಗ್ತಾ ಇಲ್ಲ.
Mumbai Mumbai
ಏನ್ ಮಾಡ್ತೀನಿ? ಟೈಮ್ ಟೆನ್ ತರ್ಟಿ ಆಗಿದೆ. ಸೊ ಮಸಾಲೆ ದೋಸೆ, ಬಿಸಿಬೇಳೆ ಬಾತ್, ಪರೋಟ ಆರ್ಡರ್ ಮಾಡಿದ್ದೀನಿ. ಅಷ್ಟು ಬೇಜಾರಾಗ್ಬಿಟ್ಟಿದೆ, ಯಾವಾಗ ಹೋದ್ರೆ ಇದೇ ಹೋಟ್ಲಿಗೆ ಬರ್ತಾರೆ ಅಂದ್ಬಿಟ್ಟು. ಚೆನ್ನಾಗಿದೆ ಮಸಾಲೆ ದೋಸೆ. ನಮ್ಮ ಸಾತ್ವಿಕ್ ಪಾಪ ಫುಲ್ ನಿದ್ದೆಲಿದ್ದಾನೆ. ಮುಂದೆ ನಿಮ್ಮ ಗಂಡ ಅದು ತಗೋ ತಿಂದವಾ? ಧರ್ಮಸ್ಥಳ ಬಂದಿದ್ದೀರಿ, ಅಲ್ಲಿ ಚಪ್ಪಲಿ ಬಿಡ್ತಾ ಇದ್ದೀರಿ. ಸೊ ನಮ್ಮ ಜನ ನೋಡಿ ಇಲ್ಲಿ ಎಲ್ಲಿ ಚಪ್ಪಲಿ ಬಿಡಬಾರ್ದು ಅಂತಾರೆ ಅಲ್ಲೇ ಫುಲ್ಲು ಚಪ್ಪಲಿಗಳೆಲ್ಲ ಬಿಟ್ಟಿದ್ದಾರೆ. ಸೊ ಎಲ್ಲ ವೆಯ್ಟ್ ಮಾಡ್ತಾ ಇದ್ದೀರಿ.
ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಸ್ಪೆಷಲ್ ದರ್ಶನಕ್ಕೆ ಹೋಗೋಣ ಅಂದ್ಬಿಟ್ಟು ಕಾಯ್ತಾ ಇದ್ದೀರಿ. ಟೂ ಹಂಡ್ರೆಡ್ ರುಪೀಸ್ ಅಂತ ಸ್ಪೆಷಲ್ ದರ್ಶನ. ಇನ್ನು ರಾಕೇಶ್ ಬ್ರೋ ಅವರು ಚಪ್ಪಲಿ ಇನ್ನೂ ಅಲ್ಲೇ ಇಕ್ತಾನೇ ಇದ್ದಾರೆ, ಇನ್ನೂ ಆಗಿಲ್ಲ. ಟೆನ್ಷನ್ ಆಗ್ಬಿಟ್ಟಿದ್ದಾರೆ, ಈಗ ಸ್ವಲ್ಪ ಗಲಾಟೆ ಆಗ್ಬಿಡುತ್ತೆ ಅಲ್ಲಿ. ಹೋಗೋಣ. ಚತು, ಓಯ್ ಚತು, ಎಲ್ಲ ಸ್ಲೀಪರ್ ಕೋಚ್ಗೆ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ನಮ್ಮ ಸಾಧಕ ಒಂದು ಆಟ ಸಾಮಾನು ಇಸ್ಕೊಂಬಂದ, ಇನ್ನೊಂದು ಆಟ ಸಾಮಾನು ಇಸ್ಕೊಂಬರಕ್ಕೆ ಹೋಗಿದ್ದಾನೆ. ಸ್ಲೀಪರ್ ಕೋಚ್ ಯಾಕಂದರೆ ಇದು ಕೆ ಎಸ್ ಆರ್ ಟಿ ಸಿಲಿ ತುಂಬ ಕಷ್ಟ ಬಿದ್ದುಬಿಟ್ಟಿದ್ದೀರಿ ನೋಡಿ, ಅದಕ್ಕೋಸ್ಕರ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಸ್ಲೀಪರ್ ಕೋಚ್ ಬುಕ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀರಿ. ನಮ್ಮ ಅಶು ಬಸ್ಸು ಯಾವುದು ಸಿಗ್ತಾ ಇಲ್ಲ ಇಲ್ಲಿಂದ, ಎಲ್ಲ ಡಬಲ್ ರೇಟ್ ಹೇಳ್ತಾ ಇದ್ದಾರೆ. ಕುತ್ಕೊಂಡಿದ್ದೀರಿ ಇವಾಗ. ಈಗ ಇನ್ನೊಂದು ಆಟೋ ಸಾಮಾನು ಇಸ್ಕೊಂಬಂದ ಚತೋ. ಇನ್ನು ಇಲ್ಲೇ ಇದ್ರೆ ಬರೀ ಅಂಗಡಿಗಳೇ ಐತೆ. ಮೂರು ಆಟೋ ಸಾಮಾನು ಇಸ್ಕೊಂತಾನೆ. ಫಸ್ಟ್ ಇಲ್ಲಿಂದ ಎಸ್ಕೇಪ್ ಆಗ್ಬೇಕು ನಾವು. ತೀ ತೀ ಅಂತ ನೋಡು. ಹ್ಮ್ ಕೆ ಎಸ್ ಆರ್ ಟಿ ಸಿಯಲ್ಲಿ ಬಂದು ತುಂಬ ಬಾಧೆ ಪಟ್ಬಿಟ್ರಿ. ಬ್ಯಾಕ್ ಪೇನು, ಇವ್ನು ನಿದ್ದೆ ಮಾಡೋಕ್ಕಾಗಿಲ್ಲ, ಮಗುಗೆ ಸೀಟೇ ಬೇಕು ಅಂದ್ಬಿಟ್ಟು ತುಂಬ ಕಷ್ಟ ಬಿದ್ದುಬಿಟ್ರಿ. ಅದಕ್ಕೋಸ್ಕರ ಸ್ಲೀಪರ್ ಕೋಚ್ ಬುಕ್ ಮಾಡ್ತಾ ಇದ್ದೀರಿ. ಐದು ವರ್ಷ ಆದಮೇಲೆ ಬಸ್ಸಲ್ಲಿ ಬಂದಿರೋದು ನಾವು, ಅದು ಇಷ್ಟು ಲಾಂಗ್ ಡಿಸ್ಟೆನ್ಸು, ತುಂಬ ಕಷ್ಟ ಆಯಿತು ಫ್ರೆಂಡ್ಸ್, ಆಗ್ತಾಯಿಲ್ಲ. ಅದಕ್ಕೋಸ್ಕರ ಇವಾಗ ಸ್ಲೀಪರ್ ಕೋಚ್ ಬುಕ್ ಮಾಡಿದ್ದೀನಿ. ಅಪ್ಪ ಅಮ್ಮ ಪಾಪ ಸೀಟೇ ಕೊಟ್ಟಿಲ್ಲ, ಅವ್ರ ಅಪ್ಪ ಕೆಳಗಡೆ ಮಲಗಿದ್ರು, ಅಶ್ವನು ಕೆಳಗಡೆ ಮಲಗಿದ್ರು ಪಾಪ. ನಾವಂತೂ ಸ್ವಲ್ಪ ಆರಾಮಾಗಿ ಮಲಗಿದ್ರೆ
ಅವರಮ್ಮ ಸೀಟಿಗೆ ತೆತ್ಕೊಂಡ್ಬಿಟ್ಟಿಲ್ಲ. ನಾನೆಲ್ಲ ಆರಾಮಾಗಿದ್ದೆ.
ಸೇಮ್ ಬಿಗ್ ಬಾಸ್ ಮಾನಸ್ ಹತ್ರ ಒಬ್ರು ಬಂದ್ಬಿಟ್ಟಿದ್ರು. ಒಳ್ಳೆ ಒಳ್ಳೆ ಮಜಾ ಇತ್ತು.
ಮೆಗಾ ಮೆಗಾ ಬಿಗ್ ಬಾಸ್ ಮಾನಸ್ అంటమ్మా పక్కలో ఉండేది.
ಸೇಮ್ ಹಂಗೆ ಇದ್ದಿದ್ದು. ಓ ಸೇಮ್ ಹಂಗೆ ಇದ್ದಿದ್ದು ಮಾನಸ ಥರನೇ.
ఏం తీస్తారు?
ದರ್ಶನ ಎಲ್ಲ ಮುಗಿಸ್ಕೊಂಡು ತಿರ್ಗಾ ಅಯೋಧ್ಯೆಗೆ ಊಟ ಮಾಡೋಕೆ ಬಂದಿದ್ದೀರಿ.
ಈ ಅಕ್ಕ ಒಂದ್ ಪಲಾವು, ಒಂದ್ ಪ್ಲೇಟ್ ಪೂರಿ, ಒಂದ್ ಮಸಾಲೆ ದೋಸೆ.
ನೋಡಿ ಇವ್ರೊಬ್ಬರಿಗೆ ಇಷ್ಟು. ನಮ್ಮ ಮಸಾಲೆ ದೋಸೆ ಬೇರೆ ಪೆಂಡಿಂಗು. ನಮ್ಮ ಸಾಧನೆ ಫುಲ್ ಆಟ ಆಡ್ತಾ ಗನ್ನಲ್ಲಿ. ಹಾಂ ಹಾಂ ಭೋಜನ ಶಾಲೆ ಇನ್ನೂ ಹತ್ತುವರೆಗೆ ಹನ್ನೊಂದು ಗಂಟೆ ಓಪನ್ ಆಗೋದು, ಅದಕ್ಕೋಸ್ಕರ ಇಲ್ಲೇ ಹೋಟ್ಲಿಗೆ ಬಂದು ಊಟ ಮಾಡೋಕ್ಕೆ.
ವರ್ಷ ವರ್ಷ ಬಂದಾಗೆಲ್ಲ ಇದೇ ಹೋಟ್ಲಾಗ ಊಟ ಮಾಡೋದು, ದೇವಸ್ಥಾನಕ್ಕೆ ಹೋಗ್ಬಿಟ್ಟು
ನೋಡಿ ಫ್ರೆಂಡ್ಸ್, ಇಲ್ಲೇ ಸ್ಟೇ ಆಗಿರೋದು ಸಹ್ಯಾದ್ರಿ. ಸೊ ಫ್ರೆಂಡ್ಸ್, ಇವಾಗ ಸೌದಡ್ಕ ಗಣಪತಿ ಟೆಂಪಲ್ಗೆ ಹೋಗೋಣ ಅನ್ಕೊತಾ ಇದ್ದೀರಿ. ಸೊ ಇಲ್ಲಿಂದ ಯಾವ ಆಟೋ ಕೇಳಿದ್ರು ಏಯ್ಟ್ ಹಂಡ್ರೆಡ್ ತೌಸಂಡ್ ರುಪೀಸ್ ಹೇಳ್ತಾ ಇದ್ದಾರೆ, ಕಮ್ಮಿನೇ ಇಲ್ಲ ಅಂತ. ನಮ್ಮ ಬೆಂಗಳೂರಿಗಿಂತ ಜಾಸ್ತಿ ರೇಟು ಇರೋದು ಹದಿನೆಂಟು ಕಿಲೋಮೀಟ್ರ್ ಅಷ್ಟೇ ಇಲ್ಲಿಂದ. ಏಳ್ನೂರು ರೂಪಾಯಿ ಸಾವಿರ ರೂಪಾಯಿ ಕೇಳ್ತಾ ಇದ್ದಾರೆ. ಅಲ್ಲಿ ಸೆವೆನ್ ಹಂಡ್ರೆಡ್ ಆಯಿತು, ಕಮ್ಮಿನೇ ಮಾಡಲ್ಲ ಅಂತ ಇದ್ದಾರೆ.
ಮೇಘ ಹೆಸರು ಇದಕ್ಕೆ ಒಂದು ಐದು ರೂಪಾಯಿ ಕಮ್ಮಿ ಮಾಡಿದ್ರು.
ಸೊ ಏನು ಮಾಡೋಕ್ಕಾಗಲ್ಲ, ಧರ್ಮಸ್ಥಳ ಇದು, ನಮ್ಮ ಬೆಂಗಳೂರಿಗಿಂತ ಜಾಸ್ತಿ ರೇಟು.
మీరు అడుక్కోకుండా ఎడుక్కుంటాను.
ಅದ್ರ ಹತ್ರಿ ಕುರಿಗಳು ತುಂಬ ಕುಮ್ ತುಂಬ್ತಾ ಇದ್ದೀರಿ ಎಲ್ಲರೂ.
ಅಂತ ఎక్కువ కారం.
ನನಗಂತೂ ಜಾಗನೇ ಇಲ್ಲ ಫ್ರೆಂಡ್ಸ್.
కాలు దీని సెంటర్లో ఇంకో కాలు నా సెంటర్లో.
ಓಕೆ, ಹಾಂ ಓಕೆ ಬ್ರೋ.
ಆಗುತ್ತಾ?
ಸೋಡಾ ಮಾಡ್ತಾ ಇದ್ದಾರೆ, ನಾರ್ಮಲ್ ಸೋಡಾ ಅದು. ಸೊ ನಾನು ಆರೆಂಜ್ ಸೋಡಾ ಹೇಳಿದ್ದೀನಿ.
అప్పుడు మీరు చీఫ్స్ అంతా హీరో
ಹ್ಞೂ
ಅಲ್ಲ, ಒಂದು ಫುಲ್ ಕುಡಿ ಕುಡಿ.
ಕುಡಿ ಕುಡಿ ಹಂಗೆ.
ತಾಗಷ್ಟು ತಾಗಷ್ಟು.
ಹೌದಾ?
ನಿನಗೆ ನೆಕ್ಸ್ಟ್ ಹೋಗು
అదా
ತಾಗ್ ಮೇಗ.
ಹೋಗು ಹೋಗು.
నాకు తాగే నాకు అట్లా వచ్చేలేదు.
ತಾಗಕ್ಕೆ
తాగేది
ತಾಗಿಡ ಬಿಡಿ.
ಹೆಂಗಿದೆ?
సాకున్నాను.
ಚೆನ್ನಾಗಿದೆಯಾ?
ನೀವು ತಾಗ್ ಮೇಗ.
గంటే కాదమ్మా, సౌతడ్క.
ಸೌದಾಡ್ಕ
సెవెన్ హండ్రెడ్
ಫ್ರೆಂಡ್ಸ್, ಆಟೋದಲ್ಲಿ ಹೊಸ ಜರ್ನಿ, ಹೊಸ ಅನುಭವ.
ఈ పుణ్యారా
ಹೆಂಗಿದೆ ಬ್ರೋ?
ಇದೀವಪ್ಪ.
ಬೇಜಾರ ಬೇಜಾರ ಬಿಡೈತೆ ಬ್ರೋಗಂತೂ.
ಎಷ್ಟು ಕೊಡ್ಸಿದ್ರು ನಮ್ಮ ಅಕ್ಕ ಕೊಡ್ಸಿಲ್ಲ ಕೊಡ್ಸಿಲ್ಲ ಅಂತಾರೆ.
ಸೌದಾಡ್ಕ ಗಣಪತಿ ಟೆಂಪಲ್ಗೆ ಬಂದಿದ್ದೀರಿ, ಹೋಗಿ ದರ್ಶನ ಮಾಡ್ಕೊಂಡ್ ಬರ್ಬೇಕು ದೇವ್ರದ್ದು.
ಪ್ರಸಾದ ಇಸ್ಕೊಂಬಂದ್ರೆ ತೀರ್ಥ
ಇಲ್ಲ.
ಪಕ್ಕ. ಸಾತ್ವಿಕ್ ಎಲ್ಲರೂ ಇದೊಂದು ಇದೊಂದು ಫ್ಯಾನ್ ಒಂದು ಇಸ್ಕೊಂಡ್ಬಿಡ್ತಾನೆ ಆಟ ಆಡೋಕ್ಕೆ. ಜ್ಯೂಸ್ ತಗೊಂಡ್ ಜ್ಯೂಸ್ ಇದೀಡ.
ಬೆಳೆ ಗಾಡಿ ಬಿಡ್ಬೇಡ.
ಸೊ ಫ್ರೆಂಡ್ಸ್, ಬೇಗ ರೀಚ್ ಆಗಿದ್ರಿ ಧರ್ಮಸ್ಥಳಕ್ಕೆ. ಸೊ ದರ್ಶನ ಮುಗಿಸ್ಕೊಂಡು ಗಂಟೆ ಗಣೇಶಗೆ ಹೋಗ್ಬಿಟ್ಟು ಮತ್ತೆ ಊಟ ಟೈಮ್ ಕರೆಕ್ಟಾಗಿ ಧರ್ಮಸ್ಥಳಕ್ಕೆ ಬಂದ್ರಿ. ಚಿನ್ನಿ, ಸಾತ್ವಿಕ್ ಇಲ್ಲ ಚತು ತಿಂತಾವನಾ? ಸೊ ಫ್ರೆಂಡ್ಸ್, ಊಟ ಮಾಡ್ತಾ ಇದೀವಿ ಧರ್ಮಸ್ಥಳದಲ್ಲಿ. ಒಂದು ಡೀಪ್ ಸ್ಲೀಪ್ ಹಾಕಿ ಮತ್ತೆ ಚಾಟ್ಸ್ ತಿನ್ನೋಣ ಅಂತ ಬಂದ್ರಿ.
ಎಷ್ಟಿದೆ ಪ್ಲೇಟ್?
ಪ್ಲೇಟ್ ಬಂದು ಸಿಕ್ಸ್ಟಿ ರುಪೀಸ್ ಒಂದು.
ಏನು ಸಿಕ್ಸ್ ಪೂರಿಗೆ ಸಿಕ್ಸ್ಟಿ
ಅಷ್ಟೇ, ಏನು ಮಾಡೋಕ್ಕಾಗಲ್ಲ, ಇವೆಲ್ಲ ಟೂರಿಸ್ಟ್ ಪ್ಲೇಸ್. ಗೋಬಿ ಒಂದು ಆರ್ಡರ್ ಮಾಡಿದ್ದೀರಿ, ಗೋಬಿನ ಲೇಟ್ ಆಗುತ್ತೆ, ಇನ್ನು ಹಾಕಿಲ್ಲ. ನಮ್ಮ ಹರ್ಷ ಅಂತೂ ಫುಲ್ ಡೀಪ್ ಸ್ಲೀಪಲ್ಲಿದ್ದಾಳೆ ಪಾಪ. ತಿನ್ಬೇಕಾ?
ಬರ್ಲಿ ರಾಕೇಶ್.
ತಿಂದರು ತಿರ್ಗಾ ತಿನ್ನಕ್ಕೆ ತಂದಿದ್ದೀರ, ಸಾಕಾಗಿಲ್ಲ ಅಂದ್ಬಿಟ್ಟು.
ಇಲ್ಲಿದ್ದಾರೆ ನೋಡ್ರಿ, ಇಲ್ಲಿ ಎಷ್ಟು ತಿಂದ್ರು ಸಾಕಾಗಲ್ಲ ಅಂತೈತೆ ಇದಕ್ಕ.
ನೋಡಿ, ತಿರ್ಗಾ ಏನೋ ಗೋಬಿ, ನೂಡಲ್ಸು, ಪಾವ್ ಬಜ್ಜಿ ಅಂತ ತಂದಿದ್ದಾರೆ.
ಹಂಗೆ ಹಾಕಿಸಿದ್ನೆ ಅವ್ರ ಮಾವ ನೋಡ್ಬಿಟ್ಟು ಏನಮ್ಮ ವಾಸನೆ ఎన్ని సార్లు చెప్పినా నీకు భోజనం అవ్వచ్చు.
ಅಶು ಬೇರೆ ಇವಾಗ ಎದ್ದಾಳೆ, ಅವಳಿಗೋಸ್ಕರ ತಂದಿದ್ದು.
ಇದೆಲ್ಲ ಅವಳಿಗೇನೆ, ನಾವೇನ್ ತಿನ್ನಲ್ಲ. ನಮ್ಮ ಕೈ ಏಯ್ ಕೈ ಎತ್ತ.
ನಮ್ಮ ಹೆಂಡತಿದು ಇದು ಸ್ವಲ್ಪ ದೊಡ್ಡದು.
ಚಾತಿ ಸಾಕಷ್ಟಿದೆ ತಿನ್ನಕ್ಕೆ.
ಇವಾಗ ತಾನೇ ನೂಡಲ್ಸ್ ಎಲ್ಲ ತಿಂದ್ರಿ. ಸೊ ನಮ್ಮ ಮೇಘಾಗೆ ಕಾಫಿ ಬೇಕಂದು.
ಛೇ, ಇದೇ ಆಯ್ತಪ್ಪ ಮಗು ಹೇಗೆಲ್ಲ ಮಗು ಹೆಸರು ಕುಡಿಯೋದೆಲ್ಲ ಇವರು.
ಆ ಈಸ್ಕೊಂಡು ನೋಡಿ ಫ್ರೆಂಡ್ಸ್, ಅವ್ರಿಗೆ ನಮಗಿಲ್ಲ. ಅಶೋಕೊಂದು
ಸ್ವಲ್ಪ ಶುಗರ್ ಹೆಸರು ಅವ್ರಿಗೆ.
ಶುಗರ್ ಸ್ವಲ್ಪ ಕಮ್ಮಿ, ಮೇಘಗೊಂದು ರಶ್ಮಿಗೊಂದಿದು.
ಅವಳಿಗೆ ಸ್ವಲ್ಪ ಶುಗರ್ ಶುಗರ್ ಕಾಯಿಲೆ ಬಂದಿದೆ. ತ್ರೀ ಗ್ಲಾಸ್ ಐತೆ.
ಚದು
ఎట్లా అడిగే చెప్పిండే నేను.
ಅಶೋಕ್ ಟೀ ಬಾದಾಮಲ್ಲಿ ಮಿಕ್ಸ್ ಮಾಡ್ಕೊಂಡು ಹಾಕಿ ಎಲ್ಲ ಚೆಲ್ಬಿಟ್ಟಿದ್ದಾಳೆ.
కాచేనమ్మా కాచి తాత చూస్తున్నా నీకుంటుంది.
ఏమని అమ్మ
ಎತ್ತೋ ಎತ್ತೋ
ఏమని అట్లా నాకు అమ్మ
ಏನ್ ಎಲ್ಬೋರ್ಡ್
ಬೈ ಬೈಯೋ ಅನ್ನ ಬೈ.
ಬನ್ನಿ
చటి చటి అట్లా అనుకోడు, అట్లా అనుకోడు, అట్లా చెప్తాను. ఇది అట్లా చేయకూడదు. నో పిన్ని.
ಓಡ್ರಿ ಓಡ್ರಿ.
Mom one point zero.
ఏ పేర్ల పిలిచిన
అయినా ఇప్పుడు మా అమ్మ మొత్తం
ಇವಾಗ ಅಮ್ಮ ಮತ್ತೆ ಚಿಕ್ಕಮ್ಮ. ಓಕೆ,
One two one
ಏ ಮೇಘ ಉಂಡು నువ్వు ನಮ್ಮ ఎట్లా పడదా చెప్పు మంచిగా.
సిగ్గులేకుండా.
అమ్మ ఇప్పుడు రా, ఇప్పుడు నువ్వు నేను
సరే వస్తే ఆట సంబంధించి
సరే ముగ్గురు చూసుకోండి అమ్మ.
ఎవరు కావాలి నీకే?
అటు జేసీబీ జేసీబీ జేసీబీ
ಇವಾಗ ನೀನು ಓಡ್ರಿ, ನಿನ್ನಿಂದನೂ ಬರ್ತಾನೆ ಅವನು. ಬೇಗ ನೀನು ಓಡು, ನಿನ್ನಿಂದ ಬರ್ತಾನೆ.
నువ్వు పారి నేను తీసిస్తా. లేదు నువ్వు నీకు వాయి రావాలా?
ಸರಿ, ఎవరు కావాలి నీకే? పో పో, ఎవరు కావాలా?
చాక్లెట్ తీసిస్తా.
ಎಲ್ಲ ಆಟ ಆಡ್ತಾವ್ರೆ, ಅವ್ರು ಕನ್ಫ್ಯೂಸ್ ಮಾಡ್ಬಿಟ್ಟಿದ್ದೀರಾ.
Bus bus.
వద్దా పిన్ని, వద్దా, బాయ్ బాయ్ బాయ్.
ನಮ್ಮ ಬಸ್ಗೆ ಟೈಮ್ ಆಗಿದೆ. ಸೊ ಲೈಟಾಗಿ ದೋಸೆ ತಿಂತಾಯಿದ್ರು ಎಲ್ಲರೂ. ಮಸಾಲೆ ದೋಸೆ, ಸೆಟ್ ದೋಸೆ, ಅಲ್ಲೊಂದು ರವೆ ಇಡ್ಲಿ. ಲೈಟಾಗಿ ತಿನ್ಕೊಂಡು ಇವಾಗ ಹೋಗೋದೆ ನಾವು. ಸೊ ಫ್ರೆಂಡ್ಸ್, ಚೆಕ್ಔಟ್ ಆಗ್ತಾ ಇದ್ದೀರಿ. ಒಬ್ಬರಾದ್ಮೇಲೆ ಒಬ್ರು ವಾಶ್ರೂಮ್ಗೆ ಹೋಗ್ತಾನೇ ಇದ್ದಾರೆ. ಟೈಮ್ ಆಗೋ ಟೈಮ್ ಬಿಡ್ರು, ಅವ್ರು ಎಳ್ಕೊಂತಾರೆ ಬೆಡ್ಡು. ಸೊ ಫ್ರೆಂಡ್ಸ್, ಇಲ್ಲಿ ಊಡಿ ಹತ್ರ ಬಂದ್ಬಿಟ್ಟು ಇಡ್ಲಿ ತಿಂತಾ ಇದ್ದಾಳೆ ರಶ್ಮಿ.
So friends, over all experience ತುಂಬ ಚೆನ್ನಾಗಿತ್ತು. ಆದರೂ ಏರೋಪ್ಲೇನ್ ಹೋಗ್ತಾ ಐತೆ ಅಂತೀರಿ, ಕೇಳಿಸಲ್ಲ ಅಂತೆ.
ಏರೋಪ್ಲೇನ್ ಹೋಗ್ಬಿಡ್ಲಿ ಇವರು. ಹೋಗಿ ಬಂದು ನೆಕ್ಸ್ಟ್ ಡೇ ನಾವು ವಾಯ್ಸ್ ಓವರ್ ಕೊಡ್ತಾ ಇರೋದು.
ಯಾವ್ದು ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ತಿರೋದು. ಎಸ್.
ಹ್ಞೂ, ಆಯ್ತು.
ಸೊ ಫ್ರೆಂಡ್ಸ್, ಹೋಗ್ಬೇಕಾದ್ರೆ ತುಂಬ ಅಂದರೆ ತುಂಬಾ ಕಷ್ಟ ಆಯಿತು. ಕೆ ಎಸ್ ಆರ್ ಟಿ ಸಿಲಿ ಅದು ತುಂಬ ವರ್ಷ ಆದಮೇಲೆ ಹೋಗಿದ್ದು. ಬರ್ಬೇಕಾದ್ರೆ ನೆಮ್ಮದಿ ಸ್ಲೀಪರ್ ಕೋಚಲ್ಲಿ ಬಂದರೆ, ಆದರೆ ವೀಡಿಯೋ ಮಾಡೋಕ್ಕಾಗಿಲ್ಲ ಎಲ್ಲೂ. ಬರ್ಬೇಕಾದ್ರೆ ಫುಲ್ ಟೈರ್ಡ್ ಆಗಿಬಿಟ್ಟಿದ್ರಿ. ಸೊ ನಿಮ್ಗೆ ಹೆಂಗಿತ್ತಮ್ಮ ಎಕ್ಸ್ಪೀರಿಯೆನ್ಸು?
ಹೋಗೋಕೆ ವರ್ಸ್ಟ್ ಆಗಿತ್ತು, ಬರ್ಬೇಕಾದ್ರೆ ಆರಾಮಾಗಿ ಮಾಡ್ಕೊಂಡು ಬಂದ್ವಿ.
ಚೆನ್ನಾಗಿ ತಿಂದರು. ಇವ್ರನ್ನ ಮೇಯಿಸ್ಬೇಕಂದ್ರೆ ನಮ್ಮ ಕೈಯಲ್ಲಿ ಆಗಲ್ಲ ತುಂಬ ಕಷ್ಟ.
ಹೊರಗಡೆ ಹೋದ್ರೆ ಮಾತ್ರ ಕೊಡಿಸ್ತಾರೆ, ಮನೇಲಿದ್ರೆ ಕೊಡ್ಸಲ್ಲ.
ಹ್ಞೂ ಸರಿ ಅಮ್ಮ.
ಹ್ಞೂ, ನಿಜ ಒಪ್ಕೊ.
ಸರಿ ಫ್ರೆಂಡ್ಸ್, ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದರೆ
Like, share and subscribe.
Okay friends, bye.